ರಾಷ್ಟ್ರೀಯ ಶಿಕ್ಷಣ ನೀತಿ ಅತ್ಯಂತ ವೈಜ್ಞಾನಿಕವಾಗಿದೆ. ಸರ್ಕಾರವು ಕರ್ನಾಟಕಕ್ಕೆ ಪ್ರತ್ಯೇಕ ನೀತಿ ಜಾರಿ ಮಾಡುವ ಬದಲು ಇದನ್ನೇ ಒಪ್ಪಬೇಕು ಎಂದು ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಹೇಳಿದ್ದು, ಮಕ್ಕಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಬೇಡಿ ಅಂತ ಎಚ್ಚರಿಸಿದರು. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಈಗಾಗಲೇ ಉನ್ನತ ಶಿಕ್ಷಣಕ್ಕೆ ಅಳವಡಿಸಲಾಗಿದೆ. ಮೂರು ವರ್ಷವಾಗಿದ್ದು ಅಂತಿಮ ನಾಲ್ಕನೇ ವರ್ಷದ ಆನರ್ಸ್ ಪದವಿಗೆ ಇನ್ನೂ ಸಿಲಬಸ್ ಮಾಡಿಲ್ಲ. ಆ ವಿದ್ಯಾರ್ಥಿಗಳನ್ನ ರಾಜ್ಯ ಸರ್ಕಾರ ಆತಂಕಕ್ಕೆ ದೂಡಿದೆ ಎಂದರು. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಳಿ ಹಣ ಇಲ್ಲ. ಪ್ರಾಥಮಿಕ ಶಿಕ್ಷಣ ಅವಧಿಯ ಐದು ವರ್ಷದ ಅವಧಿಗೆ ಅನುದಾನ ನೀಡಲು ಹಣ ಇಲ್ಲ ಎಂಬ ಕಾರಣಕ್ಕೆ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತಿರಸ್ಕರಿಸಿದೆ. ಇದು ಸರಿಯಲ್ಲ ಅಂದ್ರು. shivamogga ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ರಾಜ್ಯ ಸರ್ಕಾರವು ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ತಿರಸ್ಕರಿಸುವ ಮೂಲಕ ಬಹಳ ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳಿದ್ರು.
ಈ ಕಾರ್ಯಕ್ರಮಕ್ಕೂ ರಾಷ್ಟ್ರೀಯ ಶಿಕ್ಷಣ ನೀತಿ ಜಾರಿಗೂ ಏನು ಸಂಬಂಧ ಇಲ್ಲ. ಸಂವಾದದಲ್ಲಿ ಅವು ಅವರು ಸಂವಾದದಲ್ಲಿ ಅವರು ಅವ್ರೇನು ಉತ್ತರ ಕೊಡ್ತಾರೆ, ಅವರು ಶಿಕ್ಷಣ ಬಗ್ಗೆ ಅವ್ರೇನು ಉತ್ತರ ಕೊಡ್ತಾರೆ ಅವ್ರು ಕೊಡ್ತಾರೆ. ನಾನು ನಾನು ಆ್ಯಸ್ ಎ ಒಬ್ಬ ವಿಧಾನ ಪರಿಷತ್ ಸದಸ್ಯ ಆಗಿ ಹೇಳೋದಾದರೆ, ಕರ್ನಾಟಕದವರು they are doing a mistake. ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ಸಿನ ಸರ್ಕಾರ, ಇಬ್ಬರೂ ಮಂತ್ರಿಗಳು, ದಯಮಾಡಿ ಇಬ್ಬರು ಮಂತ್ರಿಗಳಿಗೆ ಕೈ ಮುಗಿದು ನಾನು ಕೇಳ್ಕೊಳ್ಳೋ ಅಂಥದ್ದೇನು ಅಂದರೆ, ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತನ್ನು ಸರಿಯಾಗಿ ಓದಿ ಅಂತ. ಬೇರೆ ಏನೂ ಹೇಳಲ್ಲ ನಾನು. ಸರಿಯಾಗಿ ಓದಿ, ದ್ವೇಷದ ರಾಜಕಾರಣ ಬಿಡಿ, ಮಕ್ಕಳ ಭವಿಷ್ಯದ ಬಗ್ಗೆ ಆಟ ಆಡಬೇಡಿ. ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲಿ ಓದ್ತಾ ಇರುವಂಥ ಪ್ರತಿಯೊಂದು ಮಗುಗೆ ನೀವು ಕೊಡುವಂತಹ ಒಂದೊಂದನ್ನು ನೋಡಿ, ಅವ್ರದ್ದೇ ಕಾಲೇಜ್ಗಳು, ಇವತ್ತಿನ ಕ್ಯಾಬಿನೆಟ್ಟಲ್ಲಿರುವಂಥವ್ರದ್ದು ಎಷ್ಟು ಜನದ ಕಾಲೇಜಿದೆ ಅಂತ ಒಂದು ಸಲ ನೀವು ಯೋಚನೆ ಮಾಡಿ. ಅವ್ರು ಯಾರಾದ್ರೂ state education policy S E ಪಿನ ಒಪ್ಕೊಂಡ್ರೆ ನಾನು ಒಪ್ಕೊಂತೀನಿ, ನಾನು ಒಪ್ಕೊಂತೀನಿ.
ಇಲ್ಲ.
ಅವರ ಪ್ರೈವೇಟ್ ಕಾಲೇಜ್ಗಳಲ್ಲಿ, ಡೀಮ್ಡ್ ಯೂನಿವರ್ಸಿಟಿಗಳಲ್ಲಿ ಡೀಮ್ಡ್ ಕಾಲೇಜ್ ಏನೇನಿದೆ ಅವ್ರದ್ದೇ ಆದಂತಹ ಒಟ್ಟು ಶಿಕ್ಷಣ ವ್ಯವಸ್ಥೆನ ಮಾಡ್ಕೊಳ್ತಾ ಇದ್ದಾರೆ. ಅನ್ಯಾಯ ಆಗ್ತಾ ಇರೋವಂಥದ್ದು ಸರ್ಕಾರಿ ಕಾಲೇಜು, ಸರ್ಕಾರಿ ಸ್ಕೂಲ್ಗಳಲ್ಲಿ ಹೋಗ್ತಾ ಇರೋಂತಹ ಮಕ್ಕಳಿಗೆ. ದಯಮಾಡಿ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಅಡಾಪ್ಟ್ ಮಾಡ್ಕೊಳ್ಳಿ. ಇದರಿಂದ ಸ್ಟೂಡೆಂಟ್ಸಿಗೆ ಮುಂದಿನ ಜೀವನಕ್ಕೆ ಏನು ನಾವು ಈ ಕಾಂಪಿಟೇಟಿವ್ ವರ್ಲ್ಡ್ ಅಂತೀವಿ, ಅದಕ್ಕೆ ಪೂರಕವಾಗಿದೆ. ಅದನ್ನು ದಯಮಾಡಿ ಒಪ್ಕೊಳ್ಳಿ. ಎರಡು ಇಬ್ಬರೂ ಮಿನಿಸ್ಟ್ರುಗಳು ದಯಮಾಡಿ ಓದಿ ಫಸ್ಟ್ ಅದನ್ನು.
ಅಲ್ಲ ಸರ್, ತಪ್ಪು ಪ್ರಶ್ನೆ ಇಲ್ಲ.
ಸರ್, ವಿರೋಧ ಒಂದ್ಸಲ ಅವ್ರಿಗೆ ಕರೆದು ಕೇಳಿ ಸರ್, ಯಾಕೆ ವಿರೋಧ ಯಾಕೆ ವಿರೋಧ ಯಾ ಸರ್, ನಾನು ಹಿಂದೆನೂ ಹೇಳಿದೆ, it's not a syllabus.
ಅದ್ರ ಬಗ್ಗೆ ಸಭೆ ಮಾಡ್ತಾರೆ, ಕಾರ್ಯಾಗಾರ ಕೂಡ ಮಾಡ್ತಾ ಇದ್ದಾರೆ.
ಇದ್ಯಾವುದು ಸಿಲಬಸ್ ಅಲ್ಲ ಸರ್. ಅವ್ರಿಗೆ ಏನಾಗತ್ತೆ ಸರ್, ಅವ್ರಿಗೆ ಕೂರ್ಸ್ಕೊಂಡು ಕೇಳಿ ಏನಕ್ಕೆ ವಿದೋ ವಿರೋಧ ಮಾಡ್ತಿದ್ದೀರಾ ಅಂತ, ಏನಕ್ಕೆ ವಿರೋಧ ಮಾಡ್ತಿದ್ದಾರೆ ಅಂತ ಒಂದ್ಸಲ ಅವ್ರ ಚರ್ಚೆಗೆ ಬರಲಿ, ನಾನೇ ಉತ್ತರ ಕೊಡ್ತೀನಿ.
ಅಲ್ಲ, ಅವ್ರ ಹತ್ರ ಲೆಕ್ಚರ್ಸ್ಗಳು ಅವ್ರಿಗೆ ಗೊತ್ತಿರಲ್ವಾ ಹಾಗಾದ್ರೆ?
It's not a syllabus, not at all a syllabus sir. ಹತ್ತು ಲಕ್ಷ ಜನದ ಹತ್ರ, ಶಿಕ್ಷಣ ತಜ್ಞರ ಹತ್ರ, ಗ್ರಾಮ ಪಂಚಾಯತ್ ಲೆವೆಲಿಂದ ತಗೊಂಡು ಬಂದಿರೋವಂಥದ್ದು ರಾಷ್ಟ್ರೀಯ ಶಿಕ್ಷಣ ನೀತಿ. ಯಾವತ್ತೂ ಪಬ್ಲಿಕ್ ಡೊಮೈನಿಗೆ ಬಿಟ್ಟಿರಲಿಲ್ಲ. ಹಿಂದೆ ಆಗಿರೋ ಮೂರೂ ಸಲ ಆಗಿರೋವಂತಹ ರಾಷ್ಟ್ರೀಯ ಶಿಕ್ಷಣ ನೀತಿ ಮಾಡೋಬೇಕಾರೆ ಮೂರೂ ಸಲನೂ ಪಬ್ಲಿಕ್ ಡೊಮೈನಿಗೆ ತಂದಿಲ್ಲ. ಫಸ್ಟ್ ಟೈಮ್ ಎರಡು ಸಾವಿರದ ಇಪ್ಪತ್ತಕ್ಕೆ ಪ್ರಾರಂಭ, ಕಸ್ತೂರಿ ರಂಗನ್ ಅವರ ನೇತೃತ್ವದಲ್ಲಿ ಪ್ರಾರಂಭ ಆದಾಗ ಫಸ್ಟ್ ಟೈಮ್ ಪಬ್ಲಿಕ್ ಡೊಮೈನಿಗೆ ತಂದು ಚರ್ಚೆ ಮಾಡಿ ಹನ್ನೆರಡು ಸಾವಿರ ಸಲಹೆಗಳು ಬಂದಿರೋದ್ರೊಳಗೆ ಅಷ್ಟನ್ನು ಯಾವ್ದಾವುದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗುತ್ತೆ ಅದನ್ನು ಕೂಡ ಮಾಡಿ ಬಂದಿರೋವಂಥದ್ದು. ಎಸ್ ಸಿ ಪಿಗೆ ಎಲ್ಲಾಗಿದೆ ಸರ್, ಚರ್ಚೆ ಎಲ್ಲ ಆಯಿತು, ಗೊತ್ತಿದೆ, ನಾನು ಮತ್ತೆ ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ಶಿಕ್ಷಣದ ವ್ಯವಸ್ಥೆ ಬದಲಾವಣೆಗೆ ಏನು five plus three plus four plus four ಹೇಳ್ತಾ ಇದ್ದೀವಿ. ಮೊದಲನೇ ಐದು ವರ್ಷಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. Pre school, L K G, U K ಜಿಗೆ ಅವರಿಗೆ ಇವತ್ತು ಅಂಗನವಾಡಿ ಸ್ಥಿತಿ. ನಾನು.